ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮುಂಗಾರು ಮುನ್ಸೂಚನೆ ಈಗಾಗಲೇ ಹೊರಬಂದಿದೆ. ಇದನ್ನು ನೋಡಿದಾಗ ನಮಗೆ ಬಹಳ ಆಶಾದಾಯಕವಾಗಿ ಏನೋ ಇದೆ, ಈಗ ನೋಡೋ ಪ್ರಕಾರ ಆಶಾದಾಯಕವಾಗಿ ಇದೆ. ಆದರೆ ಮುಂದಿನ ದಿನಗಳಲ್ಲಿ ಇನ್ನೊಂದು ಸಲ ನಮಗೆ ಮೇ ತಿಂಗಳ ಕೊನೆಯ ಹಂತದಲ್ಲಿ ಇನ್ನೊಂದು ಮುನ್ಸೂಚನೆ ಬರ್ತದೆ ಭಾರತೀಯ ಹವಾಮಾನ ಇಲಾಖೆ. ಅದು ಸಹ ಅದರಲ್ಲಿ ನಮಗೆ ಯಾವ್ಯಾವ ಭಾಗಗಳಲ್ಲಿ ಯಾವ್ಯಾವ ತಿಂಗಳುಗಳಲ್ಲಿ ಎಷ್ಟೆಷ್ಟು ಮಳೆ ಬರ್ಬೋದು ಅನ್ನೋದ್ರ ಬಗ್ಗೆ ನಮಗೆ ನಿಖರವಾದ ಮಾಹಿತಿ ನಿರೀಕ್ಷಿಸ್ಬೋದು ಆವಾಗ. ಆದರೆ ಈಗ ಮುಂಗಾರು ಬಗ್ಗೆ ಇವಾಗ ಹೇಳಬೇಕಂದ್ರೆ, ಮುಂಗಾರು ಋತುಮಾನ ನಮ್ಮ ದೇಶಕ್ಕೆ ಮತ್ತು ನಮ್ಮ ರಾಜ್ಯಕ್ಕೆ ಬಹಳ ಮುಖ್ಯವಾದ ಋತುಮಾನ. ಇದರಲ್ಲಿ ನಮಗೆ ಬೀಳುವ ಮುಂಗಾರು ಮಳೆ ಪ್ರಮಾಣ ನೋಡಿದಾಗ ನಮಗೆ ವಾರ್ಷಿಕ ಮಳೆಯ ಎಪ್ಪತ್ತ್ಮೂರರಷ್ಟು ಮುಂಗಾರು ಋತುವಿನಲ್ಲಿ ಬೀಳ್ತದೆ ನಮ್ಮ ರಾಜ್ಯದಲ್ಲಿ. ದೇಶದಲ್ಲಿಯೂ ಆಲ್ಮೋಸ್ಟ್ ಅದೇ ಥರ ಎಪ್ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟು ಬೇರೆ ಬೇರೆ ಭಾಗದಲ್ಲಿ ಮುಂಗಾರು ಮಳೆ ಬೀಳ್ತದೆ. ಒಟ್ಟಾರೆ ಬೆಳೆಯ ಬೆಳೆಯ ವಿಸ್ತೀರ್ಣ ಮತ್ತು ಕೃಷಿ ಅವಲಂಬಿತ ವಿಸ್ತೀರ್ಣವನ್ನು ನೋಡಿದಾಗ ಮುಂಗಾರಿಗೆ ಒಟ್ಟಾರೆ ದೇಶದಲ್ಲಿ ಐವತ್ತೆರಡರಷ್ಟು ಕೃಷಿ ಭಾಗ ಮುಂಗಾರನ್ನ ಅವಲಂಬಿಸಿದೆ. ನಮ್ಮ ರಾಜ್ಯದಲ್ಲಿ ನೋಡಿದಾಗ ಸುಮಾರು ಎಪ್ಪತ್ತರಷ್ಟು ಭಾಗ ಏನು ಕೃಷಿ ಭೂಮಿ ಇದೆ ಅದು ಈ ಮುಂಗಾರನ್ನ ಅವಲಂಬಿಸಿದೆ. ಅದರಲ್ಲೂ ನಮಗೆ ಮಳೆಯಾಶ್ರಿತ ಪ್ರದೇಶವಾಗಿರೋದ್ರಿಂದ ನಮ್ಮ ರಾಜ್ಯದ ಸಾಕಷ್ಟು ಭೂಮಿ ಮಳೆಯಾಶ್ರಿತ ಭೂಮಿ ಆಗಿರೋದ್ರಿಂದ ಮುಂಗಾರು ಭಾಳ ಮುಖ್ಯ ಆಗ್ತದೆ. ನಮ್ಮ ರಾಜ್ಯದಲ್ಲಿ ನಾನು ಆಗಲೇ ಹೇಳ್ದಂಗೆ ಎಪ್ಪತ್ತ್ಮೂರರಷ್ಟು ಎಪ್ಪ ವಾರ್ಷಿಕ ಮಳೆ ಎಪ್ಪತ್ತ್ಮೂರರಷ್ಟು ಮಳೆ ಬೀಳ್ತದೆ. ಒಟ್ಟಾರೆ ನಮಗೆ ರಾಜ್ ನಮ್ಮ ರಾಜ್ಯದಲ್ಲಿ ಎಂಟುನೂರ ನಲವತ್ತು ಮಿಲಿಮೀಟರ್ ಅಂದರೆ ಸರಾಸರಿ ಕಳೆದ ಐವತ್ತು ವರ್ಷಗಳ ಸರಾಸರಿ ನೋಡಿದಾಗ ಸುಮಾರು ಎಂಟುನೂರ ನಲವತ್ತು ಮಿಲಿಮೀಟರ್ ಮಳೆ ನಮಗೆ ಮುಂಗಾರಿನಲ್ಲಿ ಬೀಳ್ತದೆ. ಹಿಂಗಾರಿನಲ್ಲಿ ನೋಡಿದಾಗ ಸುಮಾರು ನೂರ ಅರವತ್ತಾರು ಮಿಲಿಮೀಟ್ರು, ಈ ಕಡೆ ನೂರ ನಲವತ್ತು ಮಿಲಿಮೀಟ್ರು, ಒಟ್ಟಾರೆ ನಮಗೆ ಸುಮಾರು ಸಾವಿರದ ನೂರ ಐವತ್ತು ಮಿಲಿಮೀಟ್ರು ವಾರ್ಷಿಕ ಮಳೆ ಆದರೆ ಎಂಟುನೂರ ನಲವತ್ತು ಮಿಲಿಮೀಟ್ರು ಬರೇ ಮುಂಗಾರಿನಲ್ಲಿ ಮಳೆ ಬೀಳ್ತದೆ. ಇದರ ಮುನ್ಸೂಚನೆ ಬಹಳ ಮುಖ್ಯ ಆಗ್ತದೆ. ಬಹಳ ಮುಖ್ಯ ಆಗ್ತದೆ ಅಂದರೆ ಯಾಕಂದರೆ ಇದನ್ನು ಅವಲಂಬಿಸಿರೋ ನಮ್ಮ ಏನು ರೈತ ರೈತರಿದ್ದಾರೆ, ಇದನ್ನ ಇದನ್ನೇ ಜಾಸ್ತಿ ಅವಲಂಬಿಸಿರೋದು ಮುಂಗಾರನ್ನು. ಅದರಲ್ಲೂ ನಮ್ಮ ರಾಜ್ಯದಲ್ಲಿ ನಾನು ಹೇಳ್ದಂಗೆ ಈಗಾಗಲೇ ಸ ಎಪ್ಪತ್ತೈದರಷ್ಟು ಕೃಷಿ ಕೃಷಿ ಬೆಳೆಗಳಿಗೆ ಮುಂಗಾರನ್ನೇ ನಂಬ್ ನಂಬ್ಕೊಂಡಿರೋದು. ಇದರ ಮುಂಗಾರಿನ ಏನು ಮಳೆ ಪ್ರಮಾಣ ನಮಗೆ ಎಂಟುನೂರ ನಲವತ್ತು ಮಿಲಿಮೀಟ್ರ್ ಒಟ್ಟಾರೆ ಮಳೆ ಬಿದ್ದರೂ ಸಹ ಇದರ ಹಂಚಿಕೆ ಭಾಳ ಮುಖ್ಯ ಆಗ್ತದೆ. ಯಾವ್ಯಾವ ಯಾವ್ಯಾವ ಟೈಮಲ್ಲಿ ನಮಗೆ ಎಷ್ಟೆಷ್ಟು ಯಾವ್ಯಾವ ತಿಂಗಳುಗಳಲ್ಲಿ ಎಷ್ಟೆಷ್ಟು ಮಳೆ ಬರಬೇಕೋ ಅಷ್ಟು ಮಳೆ ಬೇಕಾಗ್ತದೆ. ಇತ್ತೀಚಿನ ದಿನಗಳ ಮುಂಗಾರಿನ ಒಂದು ಹಂಚಿಕೆಯನ್ನು ನೋಡಿದಾಗ ನಮಗೆ ಏನು ವಂಚ ಹಂಚಿಕೆ ಮಳೆ ಹಂಚಿಕೆಯಲ್ಲಿ ಬಹಳ ವ್ಯತ್ಯಾಸ ಆಗ್ತಿರೋದನ್ನು ಕಾಣ್ತಾ ಇದ್ದೀವಿ. ಅದರಲ್ಲೂ ನಮಗೆ ಈ ಕ್ಲೈಮೇಟ್ ಚೇಂಜ್ ಅಂತ ಏನು ಹವಾಮಾನ ಬದಲಾವಣೆಯಿಂದ ಆಗ್ತಿರೋ ಒಂದು ಇಂಪ್ಯಾಕ್ಟಿಂದ ಇಂಪ್ಯಾಕ್ಟಿಂದಾಗಿ ನಮಗೆ ಬರೋ ಟೈಮ್ಗೆ ಸರಿಯಾಗಿ ಮಳೆ ಬರ್ತಾ ಇಲ್ಲ. ಕೆಲವು ಟೈಮಲ್ಲಿ ಹೆಚ್ಚಿನ ಮಳೆ ಬರೋದು, ಎಕ್ಸ್ಟ್ರೀಮ್ ಇವೆಂಟ್ಸ್ ಅಂತ ಕರಿತೀವಿ, ಇದರ ಫ್ರೀಕ್ವೆನ್ಸಿ ಜಾಸ್ತಿ ಆಗ್ತಾಯಿದೆ. ಅದರಿಂದ ನಮಗೆ ಕೇವಲ ಮಳೆ ಪ್ರಮಾಣ ಇಂಪಾರ್ಟೆಂಟ್ ಅಲ್ಲ, ಮಳೆಯ ಹಂಚಿಕೆಯೂ ಸಾಕಷ್ಟು ಭಾಳ ಮುಖ್ಯ ಆಗ್ತದೆ. ಈಗ ನಮಗೆ ಭಾರತೀಯ ಹವಾಮಾನ ಇಲಾಖೆ ಏಪ್ರಿಲ್ ಹದಿನೈದನೇ ತಾರೀಕು ನಮಗೆ ಮುನ್ಸೂಚನೆ ಕೊಟ್ಟಿರೋ ಪ್ರಕಾರ ನೋಡಿದಾಗ ದೇಶದಲ್ಲಿ ಒಟ್ಟಾರೆ ನೂರ ಆರು ಪರ್ಸೆಂಟು ಅಂದರೆ ವಾಡಿಕೆಗೆ ನೂ ದೇಶದ ವಾಡಿಕೆ ತಗೊಂಡಾಗ ಮುಂಗಾರಿನ ವಾಡಿಕೆ ಎಂಟುನೂರ ಎಪ್ಪತ್ತು ಮಿಲಿಮೀಟ್ರು ಎಪ್ಪತ್ತೇಳು ಸೆಂಟಿಮೀಟ್ರ್ ಇರೋದರಿಂದ ಎಂಬತ್ತೇಳು ಎಂಬತ್ತೇಳು ಸೆಂಟಿಮೀಟ್ರ್ ಇರೋದ್ರಿಂದ ಅದಕ್ಕೆ ನೂರ ಆರು ಪರ್ಸೆಂಟ್ವರೆಗೂ ಮಳೆ ಆಗುವ ಸಾಧ್ಯತೆ ಇದೆ ಅಂತ ಈಗ ಮುನ್ಸೂಚನೆ ಬಂದಿದೆ. ಇದನ್ನು ನಮ್ಮ ರಾಜ್ಯಕ್ಕೆ ಅಂತಲೇ ಕೊಟ್ಟಿರೋದಿಲ್ಲ, ಅದು ಒಟ್ಟಾರೆ ದೇಶಕ್ಕೆ ನೂರ ಆರು ಪರ್ಸೆಂಟು ವಾಡಿಕೆಯಲ್ಲಿ ವಾಡಿಕೆಗೆ ನೂರ ಆರು ಪರ್ಸೆಂಟು ಮುಂಗಾರು ಮುನ್ಸೂಚನೆ ಬಂದಿದೆ. ಆದರೆ ಈಗ ಇದರ ವ್ಯತ್ಯಾಸವನ್ನು ನೋಡಿದಾಗ ಕೆಲವು ಭಾಗಗಳಲ್ಲಿ ಈ ವರ್ಷದ ಮುನ್ಸೂಚನೆಯ ಏನು ಪ್ರಕಾರ ನೋಡಿದಾಗ ಕೆಲವು ಭಾಗಗಳಲ್ಲಿ ಒರಿಸ್ಸಾ ಆಗಿರ್ಬೋದು, ಈಶಾನ್ಯ ಭಾಗದ ಕೆಲವು ಭಾಗಗಳಾಗಿರ್ಬೋದು, ಈ ಕಡೆ ರಾಜಸ್ಥಾನ ಕಡೆ ಆಗಿರ್ಬೋದು, ಕೆಲವು ಭಾಗಗಳಲ್ಲಿ ಮಳೆ ಕೊರತೆ ಆಗುವ ಸಾಧ್ಯತೆಗಳು ಇದ್ದಾವೆ. ಈಗ ನಮಗೆ ನೀಡಿರೋ ಮುನ್ಸೂಚನೆ ನಮ್ಮ ರಾಜ್ಯಕ್ಕೆ ನೋಡಿದಾಗ ನಮ್ಮ ರಾಜ್ಯದಲ್ಲಿ ವಾಡಿಕೆಯಷ್ಟು ಅಥವಾ ವಾಡಿಕೆಗಿಂತ ಸ್ವಲ್ಪ ಹೆಚ್ಚು ಮಳೆ ಆಗುವ ಸಾಧ್ಯತೆ ಇದೆ ಅಂತ ಇದ್ರೂ ಸಹ ನಮಗೆ ಹಂಚಿಕೆ ಬಹಳ ಮುಖ್ಯ ಆಗ್ತದೆ. ಮಳೆ ಪ್ರಮಾಣ ಯಾವ್ಯಾವ ಟೈಮಲ್ಲಿ, ಇವಾಗ ಜೂನ್ ತಿಂಗಳಲ್ಲಿ ಎಷ್ಟು ಮಳೆ ಬರಬೇಕು, ಜುಲೈ ತಿಂಗಳಲ್ಲಿ ಎಷ್ಟು ಬರಬೇಕು, ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳಲ್ಲಿ ಎಷ್ಟೆಷ್ಟು ಬರಬೇಕು ಅಷ್ಟು ಬರಬೇಕಾಗ್ತದೆ. ಇಲ್ಲಾಂದರೆ ಬೆಳೆ ಒಂದೇ ಸಲ ಮಳೆ ಬಂದಾಗ ಹಿಡಿದಿಟ್ಕೊಳೋ ಶಕ್ತಿ ಇರೋದಿಲ್ಲ. ಕೆಲವು ಟೈಮಲ್ಲಿ ನಮಗೆ ಮಳೆ ಇವತ್ತು ಇವತ್ತು ಬಂದು ಮತ್ತೆ ಒಂದು ತಿಂಗಳು ಮಳೆ ಕೈ ಕೊಡ್ತು ಅಂದರೆ ಬೆಳೆಗೆ ಅದನ್ನು ತಡ್ಕೊಳೋ ಶಕ್ತಿಯೂ ಇರೋದಿಲ್ಲ. ಅದರಿಂದ ಮಳೆ ಪ್ರಮಾಣ ಎಷ್ಟು ಮುಖ್ಯವೋ ಮಳೆಯ ಹಂಚಿಕೆಯ ಹಂಚಿಕೆಯು ಭಾಳ ಮುಖ್ಯ ಆಗ್ತದೆ. ಈ ವರ್ಷದ ಮುಂಗಾರು ಮುನ್ಸೂಚನೆ ಈವಾಗ ಅದರಲ್ಲಿ ಎರಡು ಸಲ ಮುನ್ಸೂಚನೆ ಕೊಡ್ತಾರೆ. ಪ್ರಥಮವಾಗಿ ಬಂದಿರತಕ್ಕಂಥ ಫಸ್ಟೇ ಫಸ್ಟ್ ಏಪ್ರಿಲಲ್ಲಿ ಬರ್ತಾ ಬಂದಿರತಕ್ಕಂಥ ಮುನ್ಸೂಚನೆಯನ್ನು ನೋಡಿದಾಗ ನಮಗೆ ಒಟ್ಟಾರೆ ದೇಶಕ್ಕೆ ಸುಮಾರು ನೂರ ಆರು ಪರ್ಸೆಂಟು ಮಳೆ ಆಗುವ ಸಾಧ್ಯತೆ, ವಾಡಿಕೆಯ ನೂರ ಆರು ಪರ್ಸೆಂಟು ಮಳೆ ಆಗುವ ಸಾಧ್ಯತೆ ಅಂತ ಬಂದಿದೆ. ಇನ್ನು ನಮಗೆ ಮೇ ತಿಂಗಳ ಕೊನೆಯ ಅಂತ್ಯಕ್ಕೆ ಇನ್ನು ನಮಗೆ ಯಾವ್ಯಾವ ತಿಂಗಳಲ್ಲಿ ಎಷ್ಟೆಷ್ಟು ಬರುತ್ತೆ ಮತ್ತು ಯಾವ್ಯಾವ ಭಾಗದಲ್ಲಿ ಎಷ್ಟೆಷ್ಟು ಬರ್ಬೋದು ಅಂತ ಮೆಟ್ರಲಾಜಿಕಲ್ ಸಬ್ ಡಿವಿಷನ್ ವೈಸ್ ಅಂತ ಕರಿತೀವಿ. ದಕ್ಷಿಣ ವರ್ಣ ದಕ್ಷಿಣ ಪೆನಿನ್ಸುಲಾರ್ ಇಂಡಿಯಾದಲ್ಲಿ ಎಷ್ಟು ಬರ್ಬೋದು, ನಾರ್ತ್ ನಾರ್ತ್ ಈ ನಾರ್ತ್ ಈಸ್ಟರ್ನ್ ಪಾರ್ಟಲ್ಲಿ ಎಷ್ಟು ಬರ್ಬೋದು, ನಾರ್ತ್ ವೆಸ್ಟರ್ನ್ ಸೆಂಟ್ರಲ್ ಪಾರ್ಟಲ್ಲಿ ಎಷ್ಟು ಬರ್ಬೋದು ಅಂತ ಆವಾಗ ನಮಗೆ ಕರೆಕ್ಟ್ ಪಿಕ್ಚರ್ ಸಿಗ್ತದೆ. ಬಟ್ ಇವಾಗ ನಮಗೆ ಮುಖ್ಯವಾಗಿ ಭಾರತೀಯ ಹವಾಮಾನ ಇಲಾಖೆ ಮೂರು ಮುಖ್ಯವಾಗಿ ಹವಾಮಾನ ವೈಪರೀತ್ಯಗಳನ್ನು ಮನಗೊಂಡು ಅದನ್ನ ತಗೊ ಕನ್ಸಿಡರ್ ಮಾಡಿ ಈ ಫೋರ್ಕ್ಯಾಸ್ಟ್ ಮಾಡ್ತದೆ. ಮುಖ್ಯವಾಗಿ ಇನ್ನು ಒಂದು ಈ ಇಕ್ವಟೋರಿಯಲ್ ಪೆಸಿಫಿಕ್ ಓಷನ್ನಲ್ಲಿ ಏನು ಟೆಂಪ್ರೇಚರ್ಸ್ ಇರ್ತದೆ, ವಾಡಿಕೆಗಿನ ಜಾಸ್ತಿ ಟೆಂಪ್ರೇಚರ್ಸ್ ಇದ್ದಾಗ ಅದನ್ನು ಎಲ್ಲಿನೋ ಅಂತ ಕರಿತೀವಿ. ಆ ಆ ಎಲ್ಲಿನೋ ಲಾಸ್ಟ್ ಇಯರ್ ಇದ್ದಿಂದ ಕಳೆದ ಸಾಲಿನ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮುಂಗಾರು ಮತ್ತು ಹಿಂಗಾರು ಎರಡರ ಎರಡರ ಟೈಮಲ್ಲೂ ನಮಗೆ ಎಲ್ಲಿನೋ ಇಂಪ್ಯಾಕ್ಟ್ ಇದ್ದಿದ್ದಕ್ಕೆ ನಮಗೆ ಬರ ಪರಿಸ್ಥಿತಿ ಕಂಡುಬಂದಿತ್ತು. ಈ ಎಲ್ಲಿನೋ ಇಂಪ್ಯಾಕ್ಟ್ ಇವಾಗ ಏನು ಇವಾಗ ಅದರ ಇದು ಕಡಿಮೆ ಆಗಿ ದುರ್ಬಲಗೊಳ್ತಾ ಇದೆ, ಎಲ್ಲಿನೋ ಕಂಡೀಷನ್ನು ದುರ್ಬಲವಾಗ್ತಾ ಇದೆ. ಇನ್ನು ಇವಾಗ ಮೇ ತಿಂಗಳಿಂದ ಮತ್ತು ಜೂನ್ ಜೂನ್ವರೆಗೂ ಅದಕ್ಕೆ ನ್ಯೂಟ್ರಲ್ ಫೇಸ್ ಅಂತ ಕರಿತೀವಿ, ತಟಸ್ಥ ಆಗ್ತಾ ಆಗುವ ಸಾಧ್ಯತೆ ಇದ್ದು, ನಮಗೆ ಜುಲೈಯಿಂದ ಜುಲೈ ಅಥವಾ ಆಗಸ್ಟಿಂದ ನಮಗೆ ಲಾನಿನ ಕಂಡೀಷನ್ ಅಂತ ಕರಿತೀವಿ. ಲಾನಿನ ಕಂಡೀಷನ್ ಬಂದಾಗ ಮಳೆ ಹೆಚ್ಚಾಗುವ ಸಾಧ್ಯತೆ ಇರ್ತದೆ. ಇದೆಲ್ಲ ನೋಡಿದಾಗ ನಮಗೆ ಈ ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಇದಂದರೆ ನಮ್ಗೆ ಹಿಂದೂ ಮಹಾಸಾಗರದಲ್ಲಿ I O D ಅಂತ ಕರಿತೀವಿ, ಇಂಡಿಯನ್ ಓಷನ್ ಡೈಪೋಲ್ ಅಂತ ಕರಿತೀವಿ. ಇದನ್ನು ನೆಗೆಟಿವ್ ಅಂದರೆ ಅದರ ಅಲ್ಲಿನೂ ಟೆಂಪ್ರೇಚರ್ಸ್ ವೇರಿಯೇಷನ್ ಆದಾಗ ಈ ಸಲ positive I I O D ಇರೋದ್ರಿಂದ ಅದನ್ನು ಒಳ್ಳೆಯ ಮುನ್ಸೂಚನೆ, ಒಳ್ಳೆಯ ಮಳೆ ಬರೋದಕ್ಕೆ ಅದನ್ನು ಸಹ ಮುನ್ಸೂಚನೆ ಆಗ್ತದೆ. ಇನ್ನೊಂದು ಪ್ಯಾರಾಮೀಟರು ನಾರ್ದರ್ನ್ ಹೆಮಿಸ್ಫಿಯರಲ್ಲಿ ನಮಗೆ ಸ್ನೋ ಕವರ್ ಯಾವಾಗ ಕಡಿಮೆ ಆಗ್ತದೆ ಆವಾಗ ಮಾನ್ಸೂನ್ ಇಂಡಿಯನ್ ನಮಗೆ ಇಂಡಿಯಾದಲ್ಲಿ ಮಾನ್ಸೂನ್ ಜಾಸ್ತಿ ಆಗುವ ಸಾಧ್ಯತೆಗಳು ಇರ್ತದೆ. ಈ ಮೂರು ಫ್ಯಾಕ್ಟರ್ಗಳು ನೋಡಿದಾಗ ನಾವು ಒಟ್ಟಾರೆ ನಾವು ಇವನ್ನೆಲ್ಲನೂ ಅನಲೈಸ್ ಮಾಡಿದಾಗ ಇದು ಫೇವರಬಲ್ ಕಂಡೀಷನ್ಸ್ ಇದೆ. ಅದರಲ್ಲೂ ನಮಗೆ ಇನಿಷಿಯಲ್ಲಾಗಿ ಸ್ವಲ್ಪ ವೀಕ್ ಆಗಿದ್ರೂ ಮಾನ್ಸೂನು ಎಸ್ಪೆಷಲಿ ಮೇ ತಿಂಗಳಲ್ಲಿ ಮತ್ತು ಜೂನ್ ಜೂನ್ ತಿಂಗಳಲ್ಲಿ ಸ್ವಲ್ಪ ವಾಡಿಕೆ ಅಷ್ಟು ಅಥವಾ ಅದಕ್ಕಿಂತ ಸ್ವಲ್ಪ ಕಡಿಮೆ ಬಂದರೂ ಸಹ ಜುಲೈ ಅಥವಾ ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ ಹೆಚ್ಚಿನ ಮಳೆಯಾಗುವ ಸಾಧ್ಯತೆಗಳು ಇದರಿಂದ ಈ ಎಲ್ಲ ಪ್ಯಾರಾಮೀಟರ್ಸ್ ಇಟ್ಕೊಂಡು ಹೇಳ್ಬೋದು. ಇದು ಇದು ಒಂದಾದರೆ ಈ ಮೇ ತಿಂಗಳಲ್ಲಿ ಅಂತ್ಯದಲ್ಲಿ ಇನ್ನೊಂದು ಮುನ್ಸೂಚನೆ ಭಾರತೀಯ ಹವಾಮಾನ ಇಲಾಖೆ ಕೊಡ್ತಾ ಇದೆ. ಅದನ್ನು ನೋಡಿಕೊಂಡು ಎಕ್ಸಾಕ್ಟಾಗಿ ಯಾವ್ಯಾವ ತಿಂಗಳಲ್ಲಿ ಎಷ್ಟೆಷ್ಟು ಮಳೆ ಬರ್ಬೋದು, ಯಾವ್ಯಾವ ಭಾಗದಲ್ಲಿ ಎಷ್ಟೆಷ್ಟು ಬರ್ಬೋದು ಅಂತ ಆವಾಗ ನಮಗೆ ಸ್ಪಷ್ಟವಾದ ಒಂದು ಮಾ ಮುನ್ಸೂಚನೆ ಬರ ಗೊತ್ತಾಗ್ತದೆ.
ಹಾಂ ಸರ್.
ಈಗ ಒಟ್ಟಾರೆ ನಮಗೆ ಈಗ ಬಂದಿರುವ ಮುನ್ಸೂಚನೆ ಪ್ರಕಾರ ಅಂದರೆ ಏಪ್ರಿಲ್ ಹದಿನೈದಕ್ಕೆ ಭಾರತೀಯ ಹವಾಮಾನ ಇಲಾಖೆ ಏನು ಮುನ್ಸೂಚನೆ ಕೊಟ್ಟಿದೆ, ಇದು ಕೊಟ್ಟಿರೋ ಪ್ರಕಾರ ಮುನ್ಸೂಚನೆ ಪ್ರಕಾರ ಇದು ರೈತರಿಗೆ ಸಮಾಧಾನ ತರುವಂತಹ ಹೇಳಿಕೆ ಇದಾಗಿ ಮುನ್ಸೂಚನೆ ಆಗಿದೆ. ಮುಂದಿನ ದಿನಗಳಲ್ಲಿ ಎಸ್ಪೆಷಲಿ ನಮಗೆ ಮೇ ಎಂಡಲ್ಲಿ ಮೇ ಎಂಡಲ್ಲಿ ಕೊಡ್ತಕ್ಕಂಥ ಒಂದು ಮುನ್ಸೂಚನೆ ಇನ್ನೊಂದು ಕೊಡ್ತಾರೆ, ಅದು ಸೆಕೆಂಡ್ ಸ್ಟೇಜಲ್ಲಿ ಇನ್ನೂ ಅಪ್ಡೇಟ್ ಮಾಡಿ ಕೊಡೋ ಅಂತ ಮುನ್ಸೂಚನೆ ಬರ್ತದೆ. ಆವಾಗ ಯಾವ್ಯಾವ ಪ್ರದೇಶದಲ್ಲಿ ಎಷ್ಟೆಷ್ಟು ಮಳೆ ಬರ್ಬೋದು, ಯಾವ್ಯಾವ ತಿಂಗಳಲ್ಲಿ ಎಷ್ಟೆಷ್ಟು ಮಳೆ ಬರ್ಬೋದು ಅನ್ನೋದ್ರ ಬಗ್ಗೆ ಇನ್ನೂ ಸ್ಪಷ್ಟ ಸ್ಪಷ್ಟೀಕರಣ ಆಗಿ ಬರ್ತದೆ. ಒಟ್ಟಾರೆ ನೋಡಿದಾಗ ನಮಗೆ ಈ ವರ್ಷದ ಏನು ಲಾನಿನ ಕಂಡೀಷನ್ನು ಬರೋದಿರ್ಬೋದು, ಮುಂದಿನ ದಿನದಲ್ಲಿ ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ ಲಾನಿನ ಕಂಡೀಷನ್ನು, ಮೇ ಜೂನ್ ಜುಲೈಯಲ್ಲಿ ಬರ್ತಕ್ಕಂಥ ನ್ಯೂಟ್ರಲ್ ಫೇಸ್ ನ್ಯೂಟ್ರಲ್ ಕಂಡೀಷನ್ ಅಂತ ಇದು ಏನು ಎಲ್ಲಿನೋ ಇತ್ತು ಅದು ತಟಸ್ಥ ಆಗೋದ್ರಿಂದ ಆಗಲೂ ಸಹ ನಾವು ಮಳೆ ಎಕ್ಸ್ಪೆಕ್ಟ್ ಮಾಡ್ಬೋದು. ಆದರೆ ಲೇಟರ್ ಪಾರ್ಟ್ ನಾನು ಹೇಳಿದ್ನಲ್ಲ ಈಗಾಗಲೇ ಆಗಸ್ಟ್ ಮತ್ತು ಸೆಪ್ಟೆಂಬರಲ್ಲಿ ಲಾನಿನ ಕಂಡೀಷನ್ ಇರೋದ್ರಿಂದ ಲಾನಿನ ಕಂಡೀಷನ್ನು ಕಳೆದ ಹಿಸ್ಟ್ರಿ ನೋಡಿದಾಗ ನಾವು ಈ ಒಟ್ಟಾರೆ ನಾವು ಹಿಸ್ಟ್ರಿ ನೋಡಿದಾಗ ಲಾನಿನ ಕಂಡೀಷನ್ ಯಾವಾಗ ಇರ್ತದೋ ಆವಾಗ ವಾಡಿಕೆಗಿಂತ ಹೆಚ್ಚು ಮಳೆ ಆಗಿರುವ ಸಾಧ್ಯತೆಗಳೇ ಜಾಸ್ತಿ ಆಗಿದೆ. ಈ ವರ್ಷವೂ ಲಾನಿನ ಕಂಡೀಷನ್ನು ಆ ಟೈಮಲ್ಲಿ ಬರೋದ್ರಿಂದ ಮಳೆ ಹೆಚ್ಚಾಗುವ ಸಾಧ್ಯತೆಗಳು ಆಗಸ್ಟ್ ಸೆಪ್ಟೆಂಬರಲ್ಲಿ ಇರ್ತದೆ.